Hi friends, very good morning. Welcome back to my YouTube channel. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಇವತ್ತು ಸಾಟರ್ಡೆ ಸಾಯಂಕಾಲ ನಾನು ಮೇಲೆ ಹೋಗಿದ್ದೆ. ಡೈಲಿ ಮೇಲೆ ಹೋಗ್ತಾನೆ ಇರ್ತೀನಿ. ತುಂಬ ಚೆನ್ನಾಗಿ ವ್ಯೂಸ್ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಈ ಥರದ ವ್ಯೂಸ್ ನೋಡಿದಾಗ ನಂಗೆ ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಈ ವ್ಯೂಸ್ ತುಂಬಾ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಹಾಗೆಯೇ ನಾನು ಪ್ರತಿ ಸಲ ಮೇಲೆ ಹೋದಾಗೂ ವಿಡಿಯೋ ಮಾಡಬೇಕಂತಿರ್ತೀನಿ. ಡೈಲಿ ಇದೇ ವಿಡಿಯೋ ತೋರಿಸಿದರೆ ಆಲ್ಮೋಸ್ಟ್ ಎಲ್ಲರಿಗೆ ಲೈಕ್ ಆಗೋದೇ ಇಲ್ಲ. ಹಾಗಾಗಿ ಇವತ್ತಿನ ದಿನ ನಂಗೆ ಒಂಥರ ಸ್ಪೆಷಲ್ ಅನ್ನಿಸ್ತಾ ಇತ್ತು. ಯಾಕಂದರೆ ಬೆಳಗ್ಗೆ ಆದರೆ ಸಂಡೇ, ನಮ್ಮ ದೊಡ್ಡಣ್ಣ ಗದಗಿಂದ ಬರೋರಿದ್ದರು. 20 ಡೇಸ್ ಆಗಿತ್ತು ಅವರು ಬಂದಿದ್ದಿಲ್ಲ. ಹಾಗಾಗಿ ತುಂಬ ಮಾತಾಡೋದು, ಎಂಜಾಯ್ ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಈ ಮೇಲೆ ಬಂದಾಗ ನನಗೆ ತಲೆಯಲ್ಲಿ, ಮೈಂಡಲ್ಲಿ ಬಂದಿದ್ದು ಒಂದೇ ಒಂದು, ನಾನು ಕಲ್ತಿದ್ದು ಡ್ರಾಯಿಂಗ್ ಕೋರ್ಸ್ ಆಗಿರೋದ್ರಿಂದ ಈ ಥರದ್ದು ಒಂದು ನೇಚರ್ ನಮಗೆ ಬೆಳಗ್ಗಿನ ಜಾವ ಅಥವಾ ಸಾಯಂಕಾಲ ಈ ಥರ ಲ್ಯಾಂಡ್ಸ್ಕೇಪ್ ಅಂತ ಮಾಡೋದಕ್ಕಂತ ಕರ್ಕೊಂಡು ಹೋಗ್ತಾಯಿದ್ರು. ಇಲ್ಲಿ ನಾನು ಒಂದು ಕ್ಷಣ ಹಿಂದೆ ಮೆಮ್ರಿ ಅಂತ ಹೋದಾಗ ಪೇಂಟಿಂಗ್ ಮಾಡ್ತಾಯಿದ್ವಿ ಸ್ನೇಹಿತರೆ. ಇಲ್ಲಿ ನೋಡಿ, ಸೂರ್ಯ ಮುಳುಗೋ ಸಮಯ, ಸೂರ್ಯ ಮುಳುಗಾಗಿದೆ ಆಲ್ರೆಡಿ, 6:45 ಆಗಿತ್ತು. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ orange, black, brown, white, yellow ಈ ಥರದ ಎಲ್ಲ ಕಲರ್ ಕಾಂಬಿನೇಷನ್ನ ಒಬ್ಬ ಆರ್ಟಿಸ್ಟನ್ನ, ಒಂದು ಕಲೆಗಾರನ ಕೈಯಲ್ಲಿ ಯಾವ ರೀತಿ ನಾವು ಪೇಂಟ್ ಮಾಡ್ತೀವಿ, ಅದೇ ರೀತಿ ಪೇಂಟ್ ಮಾಡಿದ ಥರ ಒಂದು ಪೇಂಟಿಂಗ್ ಲ್ಯಾಂಡ್ಸ್ಕೇಪ್ ಅನ್ನೋ ಥರ ಕಾಣಿಸ್ತಾ ಇತ್ತು ನೇಚರು. ಆ ಶಿವನ ಸೃಷ್ಟಿ ಯಾವ ರೀತಿ ಇದೆಯೋ ಗೊತ್ತಾಗೋದಿಲ್ಲ. ಬಟ್ ಒಬ್ಬ ಆರ್ಟಿಸ್ಟಾಗಿ ನಾನು ಹೇಳೋದು ಇಷ್ಟೇ, ಪೇಂಟಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾರಾದರೂ ಆರ್ಟಿಸ್ಟ್ ನೋಡ್ತಾ ಇದ್ದರೆ ಅವರು ಈ ಪೇಂಟಿಂಗನ್ನು, <laughs> ನೇಚರನ್ನು ನಾವು ಪೇಂಟಿಂಗ್ ಅಂತ ವರ್ಣಿಸೋದಾದರೆ ಯಾರೆಲ್ಲ ಹೇಗೆ ಕಮೆಂಟಲ್ಲಿ ವರ್ಣಿಸ್ತೀರಿ ಅಂತ ನೋಡಿ ಕಮೆಂಟ್ಸನ್ನು ತಿಳಿಸಿ ಸ್ನೇಹಿತರೆ. ನನಗಂತೂ ತುಂಬಾ ಮೆಮ್ರಿ ಹೋಗಿದ್ದೆ. ಈ ಥರದ್ದೊಂದು ಪೇಂಟಿಂಗ್ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಸಾಧ್ಯವಾದರೆ ಖಂಡಿತವಾಗಲೂ ಈ ಥರದ್ದೊಂದು ಪೇಂಟಿಂಗ್ ಮಾಡೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಸಂಡೇ ಮಧ್ಯಾಹ್ನ 1:30, 2 ಗಂಟೆಗೆ ಹೊರಗಡೆ ಊಟ ಮಾಡೋಣ ಅಂತ ಹೇಳಿದರು. ಇದು ನಮ್ಮ ಚೆನ್ನಮ್ಮ ಸರ್ಕಲ್ಲು ಸ್ನೇಹಿತರೆ. ಅದರ ಅಪೋಸಿಟಲ್ಲಿ ಒಂದು ಬಸವೇಶ್ವರ ಖಾನಾವಳಿ ಅಂತಿದೆ. ರೊಟ್ಟಿ ಊಟ ತುಂಬ ಚೆನ್ನಾಗಿ ಸಿಗುತ್ತೆ. ಆಲ್ಮೋಸ್ಟ್ ಅದು ಹುಬ್ಬಳ್ಳಿಯಲ್ಲಿ ಫೇಮಸ್ಸು. ಸ್ಟೇಷನ್ ಕಡೆ ಒಂದು, ಗೋಕುಲ್ ರೋಡ್ ಕಡೆ ಒಂದು, ಧಾರವಾಡದಲ್ಲಿ ಒಂದು, ಸಾಕಷ್ಟು ಇದಾವೆ ಸ್ನೇಹಿತರೆ. ಇಲ್ಲಿ ನಮಗಿದು ಅನುಕೂಲ, ಮನೆ ಕಡೆ ಅನುಕೂಲ ಆಗಿರೋದ್ರಿಂದ ಈ ಥರ ಒಂದು ಬಸವೇಶ್ವರ ಖಾನಾವಳಿಗೆ ನಾವೆಲ್ಲ ಸೇರಿದ್ವಿ. ಎಟ್ ಎ ಟೈಮ್ ಮಕ್ಕಳೆಲ್ಲರೂ ಬರ್ತಾಯಿದ್ರು. ಬಟ್ ಇಲ್ಲಿ ಮಕ್ಕಳನ್ನ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಯಾಕಂದರೆ ಅವ್ರು ಯಾರು ವಿಡಿಯೋಗೆ ಬರೋದಕ್ಕೆ ಇಷ್ಟಪಡೋದಿಲ್ಲ. ನಾವು ಆಲ್ರೆಡಿ ನಾಲ್ಕು ಜನ ಬಂದು ಕೂತಿದ್ವಿ. ಬರೀ ನಾವೇ ನಾಲ್ಕು ಜನ ಇದ್ವಿ. ಹಾಗಾಗಿ ಒಂಥರ ಖುಷಿ ಅನ್ನಿಸ್ತು. ನಾವು ಸಣ್ಣವರಿದ್ದಾಗೆಲ್ಲ ಹೇಗಿದ್ವಿ, ಯಾವ ಥರ ಎಂಜಾಯ್ ಮಾಡ್ತಿದ್ವಿ. ಯಾವಾಗಲೂ ನಾವು ಗದಗಲ್ಲಿದ್ದರೂ ಕೂಡ ಸ್ವಲ್ಪ ಹುಬ್ಳಿಗೆ ಬಂದು ಫಿಲ್ಮ್ ಅದು ನೋಡಿ ಎಂಜಾಯ್ ಮಾಡ್ಕೊಂಡು ಅಪ್ಪಾಜಿ ಜೊತೆ. ಹುಬ್ಳಿ ಅಂದರೆ ನಮಗೊಂಥರ ನೇಟಿವ್ ಪ್ಲೇಸ್ ಇದ್ದಂಗೆ. ಗದಗ ಹುಬ್ಳಿ ಸಮೀಪ ಅಲ್ವಾ ಸ್ನೇಹಿತರೆ. ಈಗಂತೂ ಹುಬ್ಳಿಯಲ್ಲೇ ಸೆಟ್ಲ್ ಆಗಿದ್ದೀವಿ. ಅಕ್ಕ, ದೊಡ್ಡಣ್ಣ ಎಲ್ಲರೂ ಖುಷಿಯಾಗಿದ್ವಿ. ನಾವು ಒಂದು ಮೆಮ್ರಿ ಯಾವ ರೀತಿ ಹೋಗಿತ್ತು ಅಂದ್ರೆ ಅಷ್ಟೊಂದು ಡೀಪಾಗಿ ಹೋಗಿತ್ತು. ತಾವು ಇದೇ ರೀತಿನ ಸ್ನೇಹಿತರೆ, ತಾವೆಲ್ಲ ಫ್ಯಾಮ್ಲಿ ಸೇರಿದಾಗ ಈ ರೀತಿ ಮಾತಾಡ್ತೀರಾ ಅಂತ. ಹಾಗೆ ಸಣ್ಣಣ್ಣ ಕೂಡ ಇಲ್ಲಿ ನಿಂತಿದ್ದಾರೆ ನೋಡಿ. ನಾವು ನಾಲ್ಕೇ ಜನ ಸೇರಿದ್ವಿ. ಎಲ್ಲರೂ ಮಕ್ಕಳು ಆಲ್ರೆಡಿ ಹಿಂದ್ಗಡೆ ಬರ್ತಾಯಿದ್ರು.
ಓಕೆ, ಈ ವಿಡಿಯೋ ತುಂಬ ಚಿಕ್ಕದಾಗಿದೆ, ಚಿಕ್ಕದಾದರೂ ತುಂಬ ಖುಷಿ ಅನ್ನಿಸ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್.